ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಮೈಸೂರು ಚಲೋ ಪಾದಯಾತ್ರೆ ಮುಖಾಂತರ ಪಕ್ಷದ ಒಳಗಡೆ ತಮ್ಮ ವರ್ಚಸ್ಸನ್ನು ಹೆಚ್ಚಿಗೆ ಮಾಡ್ಕೊಳ್ಬೇಕು, ರೆಬಲ್ ನಾಯಕರಿಗೆ ತಮ್ಮ ತಾಕತ್ತು ಏನು ಅಂತ ತೋರಿಸ್ಬೇಕು ಅಂತ ಪ್ಲಾನ್ ಮಾಡಿಕೊಂಡಿದ್ದಂತಹ BY Vijayeendra ಅವರಿಗೆ ಪಾದಯಾತ್ರೆ ಮುಗಿದ ಮರುದಿನವೇ ದೊಡ್ಡ ಶಾಕ್ ಎದುರಾಗಿದೆ. BY Vijayeendra ಅವರ ನಾಯಕತ್ವ ಸರಿಯಿಲ್ಲ ಅನ್ನುವಂತಹ ಕೂಗು ಬಿಜೆಪಿಯಲ್ಲಿ ಈ ಹಿಂದೆಯಿಂದಲೂ ಕೇಳಿ ಬರ್ತಾ ಇದೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಆಗಿರ್ಬೋದು, Ramesh Jarkiholi ಆಗಿರ್ಬೋದು, ಪ್ರತಾಪ್ ಸಿಂಹ ಆಗಿರ್ಬೋದು, ಎಲ್ಲರೂ ಕೂಡ BY Vijayeendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿ ಅನ್ನುವಂತಹ ಒತ್ತಾಯವನ್ನ ಹೈಕಮಾಂಡ್ಗೆ ಮಾಡ್ತಾನೆ ಬಂದಿದ್ದಾರೆ. ಆದರೆ ಹೈಕಮಾಂಡ್ ಈ ಬಗ್ಗೆ ಯಾವ ನಿಲುವನ್ನು ಕೂಡ ತೆಗೆದುಕೊಂಡಿರಲಿಲ್ಲ. ಈಗ ರೆಬಲ್ ನಾಯಕರು ಎಲ್ಲರೂ ಸೇರಿ ಮೀಟಿಂಗನ್ನು ಮಾಡಿ ಹೈಕಮಾಂಡ್ಗೆ ಅತಿಯಾದಂತಹ ಬಹುಮುಖ್ಯವಾದಂತಹ ಕಾರಣವನ್ನು ತಿಳಿಸಿದ್ದಾರೆ. ಹಾಗಾದರೆ ಗೆಳೆಯರೇ, ಹೈಕಮಾಂಡ್ಗೆ ರೆಬಲ್ ನಾಯಕರು ಕೊಟ್ಟಂತಹ ಆ ಮುಖ್ಯ ಕಾರಣ ಏನು? ಅದರ ಜೊತೆಗೆ ಈ ರೆಬಲ್ ನಾಯಕರು ಎಲ್ಲರೂ ಸೇರಿ ಎಲ್ಲರೂ ಒಗ್ಗಟ್ಟಾಗಿ ಒಬ್ಬ ನಾಯಕನನ್ನು ಆರಿಸ್ಕೊಂಡಿದ್ದಾರೆ. ಆ ನಾಯಕ ಯಾರು? ರಾಜ್ಯ ಬಿಜೆಪಿ ಒಳಗಡೆ ಏನೆಲ್ಲ ಆಗ್ತಾ ಇದೆ ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ BY Vijayeendra ಅವರ ನಾಯಕತ್ವದ ಮೇಲೆ ಬಿಜೆಪಿಯಲ್ಲಿ ಕೆಲವರಿಗೆ ಅಸಮಾಧಾನ ಇದೆ. ಯಾಕೆ ಅಂದರೆ ಬಿಜೆಪಿಯ ಒಂದು ಮೂಲ ತತ್ವ ಏನಿದೆಯಲ್ಲ ಅದನ್ನೆಲ್ಲವನ್ನ ಬಿಟ್ಟು BY Vijayeendra ಅವರು DK Shivakumar ಅವರ ಜೊತೆ ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಬಿ ಎಸ್ ಯಡಿಯೂರಪ್ಪನವರು ಕೂಡ ಈ ಹಿಂದೆಯಿಂದಲೂ ಅದನ್ನೇ ಮಾಡ್ತಾ ಇದ್ರು. ರಾಜ್ಯದಲ್ಲಿ ಯಾವ ಸರ್ಕಾರ ಆಡಳಿತದಲ್ಲಿ ಇರುತ್ತಲ್ಲ ಆ ಸರ್ಕಾರದ ಜೊತೆ ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನ ಮಾಡಿಕೊಂಡು ತಮ್ಮ ಫ್ಯಾಮಿಲಿಗೆ ಏನು ಬೇಕೋ ಅದನ್ನ ಮಾಡ್ಕೋತಾ ಇದ್ದಾರೆ ಅನ್ನುವಂತಹ ಆರೋಪ ಆಗಾಗ ಕೇಳಿ ಬರ್ತಾ ಇತ್ತು. ಸೊ ಹಾಗಾಗಿ BY Vijayeendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಬೇಕು ಅಂತ ರೆಬಲ್ ನಾಯಕರು ನಿನ್ನೆ ಒಂದು ಸಭೆಯನ್ನ ಸೇರಿದ್ರು. ಬೆಳಗಾವಿಯ ಒಂದು ರೆಸಾರ್ಟ್ನಲ್ಲಿ ನಾಯಕರು ಸಭೆಯನ್ನ ಸೇರಿದ್ರು. ಆ ಒಂದು ಸಭೆ ದೊಡ್ಡ ಮಟ್ಟದಲ್ಲಿ ಆಯಿತು. ಯಾಕೆಂದ್ರೆ ಸರಿಸುಮಾರು ಹನ್ನೊಂದಕ್ಕೂ ಹೆಚ್ಚು ಜನ ಪ್ರಮುಖ ನಾಯಕರು ಅಲ್ಲಿ ಭಾಗಿಯಾಗಿದ್ರು. Basavana Gowda ಪಾಟೀಲ್ ಯತ್ನಾಳ್ ಅವರಿದ್ರು, Ramesh Jarkiholi ಅವರಿದ್ರು, ಕುಮಾರ್ ಬಂಗಾರಪ್ಪ ಇದ್ರು, ಅರವಿಂದ ಲಿಂಬಾವಳಿ ಕೂಡ ಇದ್ರು. ಅದರ ಜೊತೆಗೆ ಪ್ರತಾಪ್ ಸಿಂಹ ಅಲ್ಲಿ ಎಂಟ್ರಿ ಕೊಟ್ಟಿದ್ದು ನಿಜಕ್ಕೂ ಕೂಡ ಅಚ್ಚರಿ ಅನಿಸ್ತು. ಅದರ ಜೊತೆಗೆ ಬಿ ಎಸ್ ವೈ ಅವರ ಮಾಜಿ ಆಪ್ತ ಸಹಾಯಕ ಆಗಿದ್ದಂತಹ ಎನ್ ಆರ್ ರಮೇಶ್ ಕೂಡ ಅಲ್ಲಿ ಎಂಟ್ರಿ ಕೊಟ್ಟಿದ್ರು. ಸೊ ಇದರಿಂದಾಗಿ ಒಂದು ದೊಡ್ಡ ಮಟ್ಟದ ಪ್ಲಾನ್ ಈಗ BY Vijayeendra ಅವರ ವಿರುದ್ಧವಾಗಿ ರೆಡಿ ಆಗ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ದೊಡ್ಡ ಮಟ್ಟದ ಪ್ಲಾನ್ ಏನು ಅಂದರೆ BY Vijayeendra ಅವರನ್ನ ಕೆಳಗಡೆ ಇಳಿಸಬೇಕು. BY Vijayeendra ಅವರನ್ನ ಯಾಕೆ ಕೆಳಗಡೆ ಇಳಿಸಬೇಕು? ಹೈಕಮಾಂಡ್ಗೆ ಒಂದು ದೊಡ್ಡ ರೀತಿಯಾದಂತಹ ಕಾರಣವನ್ನು ಕೊಡಬೇಕಾಗತ್ತೆ. ಈಗ ಆ ಕಾರಣವನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಏನು ಆ ಕಾರಣ ಅಂದರೆ, ರಾಜ್ಯದಲ್ಲಿ ಮೂಡಾ ಹಗರಣದ ಹಗರಣದಲ್ಲಿ ಹುರುಳೇ ಇಲ್ಲ, ಮೂಡಾ ಹಗರಣದಲ್ಲಿ ದೊಡ್ಡ ಮಟ್ಟದ ಏನು ಸಾಕ್ಷಿಗಳಿಲ್ಲ, ಏನೂ ಇಲ್ಲ. ಅಂತಹದ್ದನ್ನು ಇವರು ದೊಡ್ಡ ಮಟ್ಟಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅಂತಹದ್ರನ್ನ ಆ ಒಂದು ಹಗರಣವನ್ನು ದೊಡ್ಡ ಮಟ್ಟಿಗೆ ತೆಗೆದುಕೊಂಡು ಹೋಗೋದರ ಹಿಂದಿನ ರೀಸನ್ ಏನು ಅಂದರೆ, ಹೇಗಾದರೂ ಮಾಡಿ Siddaramaih ಅವರನ್ನ ಕೆಳಗಡೆ ಇಳಿಸಿ DK Shivakumar ಅವರನ್ನ ಮುಖ್ಯಮಂತ್ರಿಯಾಗಿ ಮಾಡಬೇಕು ಅಂತ DK Shivakumar ಜೊತೆಗೆ BY Vijayeendra ಅಡ್ಜಸ್ಟ್ಮೆಂಟ್ ಮಾಡಿಕೊಂಡಿದ್ದಾರೆ ಅನ್ನುವಂತಹ ವಿಚಾರ. ಅದು ಮೇಲ್ನೋಟಕ್ಕೆ ಹೌದು ಅನಿಸ್ಬೋದು. ಯಾಕೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಮೂಡಾ ಹಗರಣದ ವಿಚಾರದಲ್ಲಿ ಒಂದು Siddaramaih ಅವರ ವಿರುದ್ಧವಾಗಿ ಸರಿಯಾದ ರೀತಿಯಾಗಿರುವಂತಹ ಸಾಕ್ಷಿ ಆಧಾರಗಳು ಇಲ್ಲ. Siddaramaih ಅವರು ಕಾನ್ಫಿಡೆಂಟ್ ಆಗಿದ್ದಾರೆ, ಇದು ಬಿಜೆಪಿಯ ಕಾಲದಲ್ಲಿಯೇ ಆದಂತಹ ಅಲಾಟ್ಮೆಂಟ್ ಅಂತ. ಆದರೆ ಗೆಳೆಯರೆ, ರಾಜ್ಯದಲ್ಲಿ ಇನ್ನೊಂದು ದೊಡ್ಡ ಹಗರಣ ಆಗಿದೆ. ಆ ಹಗರಣವನ್ನು ಡೀಪ್ ಆಗಿ ತೆಗೆದುಕೊಂಡು ಆ ಹಗರಣವನ್ನು ತೀಕ್ಷ್ಣವಾಗಿ ತೆಗೆದುಕೊಂಡ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಸರ್ಕಾರವನ್ನೇ ಮುಜುಗರಕ್ಕೆ ಈಡು ಮಾಡಬಹುದು. ಅದು ವಾಲ್ಮೀಕಿ ನಿಗಮ ಮಂಡಳಿ ಹಗರಣ. ವಾಲ್ಮೀಕಿ ನಿಗಮ ಮಂಡಳಿ ಹಗರಣದಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ಆಗಿದೆ ಅನ್ನುವಂತಹ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಈ ಒಂದು ಹಗರಣದಲ್ಲಿ ಇ ಡಿ ಎಂಟ್ರಿ ಆಗಿದೆ, ಸಿ ಬಿ I entry ಆಗಿದೆ. ಇ ಡಿ ಮಹತ್ವದ ಸಾಕ್ಷಿಗಳನ್ನು ಕೋರ್ಟ್ಗೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ಒಬ್ಬ ಸಚಿವರ ತಲೆದಂಡವೂ ಕೂಡ ಆಗಿದೆ. ಸಚಿವರನ್ನ ರಾಜೀನಾಮೆಯಾಗಿ ಪ ರಾಜೀನಾಮೆಯನ್ನು ಪಡೆದುಕೊಂಡಿದ್ದಾರೆ ಮತ್ತು ಮಹತ್ವದ ಸಾಕ್ಷಿಗಳಿದೆ. ಆ ಹಣ ಎಲೆಕ್ಷನ್ಗೆ ಬಳಕೆಯಾಗಿದೆ ಅನ್ನುವಂತಹ ವಿಚಾರವೂ ಕೂಡ ಇ ಡಿ ಈಗ ಕೋರ್ಟ್ ಮುಂದೆ ಇಟ್ಟಿದೆ. ಇಷ್ಟೆಲ್ಲ ಸಾಕ್ಷಿ ಆಧಾರಗಳನ್ನು ಇಟ್ಕೊಂಡು ಒಂದು ದೊಡ್ಡ ಮಟ್ಟದ ಯಾತ್ರೆಯನ್ನು ಅಥವಾ ದೊಡ್ಡ ಮಟ್ಟದ ಪಾದಯಾತ್ರೆಯನ್ನು ಬಳ್ಳಾರಿಗೆ ಮಾಡಿದ್ದಿದ್ರೆ ಇಷ್ಟೊತ್ತಿಗಾಗಲೇ ಸರ್ಕಾರ ಶೇಕ್ ಆಗ್ತಾ ಇತ್ತು. ಆದರೆ BY Vijayeendra ಅದನ್ನು ಮಾಡ್ತಾ ಇಲ್ಲ. ಯಾಕೆ ಅಂದರೆ ಅವರಿಗೆ ಸರ್ಕಾರ ಶೇಕ್ ಆಗೋದು ಇಷ್ಟ ಇಲ್ಲ, ಅವರಿಗೆ Siddaramaih ಅವರು ಶೇಕ್ ಆಗಬೇಕು. ಇಲ್ಲಿ ಮೂಡಾ ಹಗರಣದಲ್ಲಿ ಕಾಂಗ್ರೆಸ್ ಸರ್ಕಾರ ಟಾರ್ಗೆಟ್ ಅಲ್ಲ, ಅವರ ಟಾರ್ಗೆಟ್ Siddaramaih. ಹಾಗಾಗಿ BY Vijayeendra ಇದನ್ನ ದೊಡ್ಡ ಮಟ್ಟದಲ್ಲಿ ಎಳೆದಾಡ್ತಾ ಹೋಗ್ತಾ ಇದ್ದಾರೆ. ಸೊ ಈಗ BY Vijayeendra ಈ ಪ್ಲಾನ್ ಮಾಡಿದ್ದಕ್ಕೆ BY Vijayeendra ಅವರಿಗೆ ಪೂರ್ಣ ಮಟ್ಟದ ಕ್ರೆಡಿಟ್ ಏನಾದರೂ ಸಿಗ್ತಾ ಅಂತ ನೋಡೋದಾದರೆ ಇಲ್ಲ. ಆ ಇಡೀ ಪಾದಯಾತ್ರೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಮಿಂಚು ಹರಿಸಿದ್ದು ಎಚ್ ಡಿ ಕುಮಾರಸ್ವಾಮಿ ಅವರು. BY Vijayeendra ಅವರಿಗೂ ಆಗಲಿ ಮತ್ತು ಬಿ ಬಿಜೆಪಿ ಪಕ್ಷಕ್ಕಾಗಲಿ ಯಾವುದೇ ರೀತಿಯಾಗಿರುವಂತಹ ದೊಡ್ಡ ಮಟ್ಟದ ಕ್ರೆಡಿಟ್ ಏನು ಸಿಗಲಿಲ್ಲ. ಸೊ ಹಾಗಾಗಿ ನೀವು ಮಾಡಿರುವಂತಹ ಪಾದಯಾತ್ರೆಗಿಂತ ದೊಡ್ಡ ಮಟ್ಟದ ಪಾದಯಾತ್ರೆಯನ್ನು ಮಾಡ್ತೀವಿ. ನೀವು ಹೇಳಿದ್ರಿ ಪಾದಯಾತ್ರೆ ಮುಗಿಯೋದ್ರೊಳಗಾಗಿ ಸಿ ಎಂ ರಾಜೀನಾಮೆ ಕೊಡ್ತಾರೆ ಅಂತ, ಆದರೆ ಅದು ಯಾವ ಥರದ್ದು ಆಗಲಿಲ್ಲ. ಆದರೆ ನಾವು ಮಾಡುವಂತಹ ಪಾದಯಾತ್ರೆ ಏನಿದೆಯಲ್ಲ, ಕೂಡಲ ಸಂಗಮದಿಂದ ಬಳ್ಳಾರಿಯವರೆಗೂ ನಾವು ಪಾದಯಾತ್ರೆಯನ್ನು ಮಾಡ್ತೀವಿ ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣದ ವಿರುದ್ಧವಾಗಿ. ಆಗ ನೋಡಿ ನಮ್ಮ ತಾಕತ್ತು ಏನು ಅನ್ನೋದನ್ನು ತೋರಿಸ್ತೀವಿ ಅನ್ನುವಂತಹ ವಿಚಾರವನ್ನು ಬಸವನಗೌಡ ಪಾಟೀಲ್ ಯತ್ನಾಳ್ ಆ್ಯಂಡ್ ಟೀಮ್ ಹೇಳಿದೆ. ಇದು ಒಂದು ಕಡೆ. ಆದರೆ ಗೆಳೆಯರೆ, ಈಗ ಹೈಕಮಾಂಡ್ಗೆ ಈ ಒಂದು ಟೀಮ್ ಒತ್ತಡವನ್ನು ಹೇರ್ತಾ ಇದೆ. ಸೊ ಈಗ ಪ್ರತಾಪ್ ಸಿಂಹ ಎಂಟ್ರಿ ಕೊಟ್ಟಿರೋದು ನಿಜಕ್ಕೂ ಇಲ್ಲಿ ಟ್ವಿಸ್ಟ್ ಅಂತ ಯಾಕೆ ಹೇಳ್ತೀನಿ ಅಂದರೆ, ಪ್ರತಾಪ್ ಸಿಂಹ ಅವರಿಗೆ ಹೈಕಮಾಂಡ್ ಜೊತೆ ಒಳ್ಳೆಯ ಸಂಬಂಧ ಇದೆ. ಯಾಕೆ ಅಂದರೆ ಅವರು ಸೆಂಟ್ರಲ್ ರಾಜಕಾರಣದಲ್ಲಿ ಹತ್ತು ವರ್ಷ ಇದ್ದಂಥವ್ರು. ಹಾಗಾಗಿ ಪ್ರತಾಪ್ ಸಿಂಹ ಅವರು ಇಲ್ಲಿ ಎಂಟ್ರಿ ಕೊಟ್ಟಿರೋದು ನೋಡಿದ್ರೆ ನಿಜಕ್ಕೂ ಇಲ್ಲಿ ಏನೋ ಒಂದು ಆಗತ್ತೆ ಅನ್ನೋದು ದೊಡ್ಡ ಮಟ್ಟದ ಸೂಚನೆ ಸಿಗತ್ತೆ. ಸೊ ಈಗ ಈ ಎಲ್ಲ ನಾಯಕರು ಸೇರಿಕೊಂಡು ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ಏನು ಆ ನಿರ್ಧಾರ ಅಂದರೆ, BY Vijayeendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿ ಆ ಜಾಗಕ್ಕೆ ಪ್ರತಾಪ್ ಸಿಂಹ ಅವರನ್ನು ತಂದು ಕೂಡಿಸಿ. ಪ್ರತಾಪ್ ಸಿಂಹ ಅವರಿಗೆ ನಾಲೆಜ್ ಇದೆ, ಅದರ ಜೊತೆಗೆ ಬಿ ಜೆ ಪಿ ಪಕ್ಷವನ್ನು ಯಾವ ರೀತಿಯಾಗಿ ಮುನ್ನಡೆಸಬೇಕು ಅನ್ನುವಂತಹ ನಾಲೆಜು ಕೂಡ ಪ್ರತಾಪ್ ಸಿಂಹ ಅವರಿಗಿದೆ. ಸೊ ಹಾಗಾಗಿ ಪ್ರತಾಪ್ ಸಿಂಹ ಅವರನ್ನು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಂದು ಕೂಡಿಸಿ. ಇಷ್ಟು ದಿನ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ನಾನು ರಾಜ್ಯಾಧ್ಯಕ್ಷ ಆಗ್ತೀನಿ ಅಂತ ಹೇಳ್ತಾ ಇದ್ರು. ಆದರೆ ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೇ ಸ್ವತಃ ಹಿಂದೆ ಸರಿದಿದ್ದಾರೆ. ಯಾಕೆಂದರೆ ಅವ್ರಿಗೆ ಗೊತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಹೈಕಮಾಂಡ್ ಮಾಡೋದು ಅದು ಈ ಹಿಂದೆಯೂ ಕೂಡ ಟ್ರೈ ಮಾಡಿದ್ರು, ಅದು ಕೂಡ ಆಗಲಿಲ್ಲ. ಸೊ ಹಾಗಾಗಿ ಈಗ ಪ್ರತಾಪ್ ಸಿಂಹ ಅವರನ್ನ ಮುಂದೆ ಇಟ್ಕೊಂಡು ಯತ್ನಾಳ್ ಆ್ಯಂಡ್ ಟೀಮ್ ದಾಳ ಉರುಳಿಸಿದೆ. ಪ್ರತಾಪ್ ಸಿಂಹ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಪ್ರತಾಪ್ ಸಿಂಹ ಅವರನ್ನ, ಅದರ ಜೊತೆಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ವಿಪಕ್ಷ ನಾಯಕರನ್ನಾಗಿ ಮಾಡಿ ಅನ್ನುವಂತಹ ಬಹುದೊಡ್ಡ ಬೇಡಿಕೆಯನ್ನ ಇಟ್ಕೊಂಡಿದ್ದಾರೆ. ಈ ಹಿಂದೆ ಆರ್ ಅಶೋಕ್ ಕೂಡ ಹೇಳಿದ್ರು, BY Vijayeendra ಅವರನ್ನ ಕೆಳಗಡೆ ಇಳಿಸಿ, ಸರಿಯಾದ ರೀತಿಯಾಗಿ ನಾಯಕತ್ವ ಆಗ್ತಾ ಇಲ್ಲ, ಸೊ ಹಾಗಾಗಿ ಕೆಳಗಡೆ ಇಳಿಸಿ ಅಂದಾಗ ಅದೆಲ್ಲ ನಮಗೆ ಗೊತ್ತಿಲ್ಲ, ಹೈಕಮಾಂಡ್ ನೋಡ್ಕೊಳ್ಳುತ್ತೆ ಅನ್ನುವಂತಹ ರೀತಿಯಲ್ಲಿ ಮಾತನಾಡಿದ್ರು. ಪ್ರತಾಪ್ ಸಿಂಹ ಕೂಡ Siddaramaih ವಿಚಾರವಾಗಿ, ಮೂಡಾ ಹಗರಣದ ವಿಚಾರವಾಗಿ ಮಾತನಾಡಿದ್ರು. ಇದರಲ್ಲಿ Siddaramaih ಅವರು ತಪ್ಪು ಇಲ್ಲ ಅನ್ಸತ್ತೆ ಅನ್ನುವಂತಹ ರೀತಿಯಲ್ಲಿ ಮಾತನಾಡಿದ್ರು. ಈಗ ಇವರು ವಾಲ್ಮೀಕಿ ನಿಗಮ ಮಂಡಳಿ ಹಗರಣದ ಪಾದಯಾತ್ರೆಯ ಒಂದು ವಿಚಾರವಾಗಿ ಎಂಟ್ರಿ ಕೊಟ್ಟಿರೋದು ನೋಡಿದ್ರೆ, ಒಂದು ಕಡೆ ಈಗ BY Vijayeendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಲವೇ ಕೆಲವು ದಿನಗಳಲ್ಲಿ ಕೆಳಗಡೆ ಇಳಿಸುವಂತಹ ತೀರ್ಮಾನವನ್ನು ಹೈಕಮಾಂಡ್ ತೆಗೆದುಕೊಂಡ್ರೂ ಅಚ್ಚರಿ ಪಡಬೇಕಾಗಿಲ್ಲ. ಒಂದು ಈ ವಿಚಾರ ಆದರೆ ಬಿ ಎಸ್ ವೈ ಫ್ಯಾಮಿಲಿಗೆ ಮತ್ತೊಂದು ದೊಡ್ಡ ಶಾಕ್ ಏನು ಅಂದರೆ, B S Y family Siddaramaiah ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಮೂಡಾ ಹಗರಣದಲ್ಲಿ. ಇದೊಂದು ಅಡ್ಜಸ್ಟ್ಮೆಂಟ್ ರಾಜಕೀಯ ಅನ್ನೋದು Siddaramaih ಅವ್ರಿಗೂ ಕೂಡ ಗೊತ್ತು. ಹಾಗಾಗಿ Siddaramaih ಅವರು ಯಡಿಯೂರಪ್ಪ ಅವರ ವಿರುದ್ಧ ಇರುವಂತಹ ಆ ಪೋಕ್ಸೋ ಹಗರಣ ಏನಿದೆಯಲ್ಲ ಅದರ ಮೇಲೆ ತನಿಖೆಯನ್ನು ನಡೆಸಿ ಅನ್ನುವಂತಹ ಆದೇಶವನ್ನು ಕೊಡೋದಕ್ಕೆ ಈಗ ರೆಡಿಯಾಗಿದ್ದಾರೆ. ಒಂದು ವೇಳೆ ಆ ತರಹ ಏನಾದರೂ ಆದರೆ ಆ ಯಡಿಯೂರಪ್ಪ ಅವರು ಆ ಆ ವಿಚಾರದಲ್ಲಿ ಅದನ್ನು ಇಲ್ಲಿ ಚರ್ಚೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಆದರೆ ಪೋಕ್ಸೋ ಕಾಯ್ದೆಯಡಿ ಎಫ್ ಐ ಆರ್ ದಾಖಲಾದರೆ ತಕ್ಷಣಕ್ಕೆ ಅರೆಸ್ಟ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಯಡಿಯೂರಪ್ಪನವರ ವಿರುದ್ಧ ಈಗ Siddaramaih ಕಹಳೆ ಮೊಳಗಿದ್ದಾರೆ. ಸೊ ಹೀಗಾಗಿ ರಾಜ್ಯ ಬಿ ಜೆ ಪಿಯಲ್ಲಿ ಏನೋ ಮಾಡೋದಕ್ಕೋಗಿ ಇನ್ನೇನೋ ಮಾಡಿಕೊಂಡ್ರು ಅನ್ನುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಇದು ಗೆಳೆಯರೆ ರಾಜ್ಯ ಬಿ ಜೆ ಪಿಯಲ್ಲಿ ಆದಂತಹ ಬದಲಾವಣೆಗಳ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.